PURE MAL COTTON variety ಡಿಸೈನ್ಸ್ಗಳು ನೋಡ್ತೀರಾ ಅಂದರೆ ಯುನೀಕಿಂದ ಯುನೀಕ್. ಅದರದ್ದು ಪಾರ್ಸಲಿಂಗ್ ಹೆಂಗೆ ಓಪನ್ ಆಗುತ್ತೆ ಅದನ್ನು ನಾನು ವೀಡಿಯೋಲಿ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಬಟ್ ಇವತ್ತು ಕಾನ್ಸೆಪ್ಟ್ ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಹೊಸ ಹೊಸ ಕ್ಯಾಟ್ಲಾಗ್ ಏನು ಬಂದಿದೆ ಆ ಥರ ಯೂನಿಕ್ ಯೂನಿಕ್ ಕಾನ್ಸೆಪ್ಟ್. ಬಟ್ ಪೀಸಸ್ಗಳು ನೋಡ್ತೀರಾ ಅನಾರ್ಕಲಿಯಲ್ಲಿ ಬರೀ ಓನ್ಲಿ ಫಾರ್ ಲೆಗಿನ್ಸ್ ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ 2500 ಪ್ಲಸ್ ಡಿಸೈನ್ಸ್ಗಳು ಯಾರಿಗೆ ಬೇಕಾಗಿದೆ ಅಷ್ಟೊಂದು ವೆರೈಟಿ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಸಿಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಅದೇ ಪಾರ್ಸಲ್ಗಳು ಓಪನ್ ಆಗ್ತಾ ಇದೆ. ಅಜಿತ್ ಝೋನಿಂದ ಬಂದು ಪ್ಯಾಕಿಂಗ್ಗಳು, ಕಾನ್ಸೆಪ್ಟ್ಗಳು ಹೆಂಗೆ ಪಾರ್ಸಲಲ್ಲಿ ಓಪನ್ ಆಗ್ತಾ ಇದೆ. ಈ ಕಡೆ ನೀವು 3 ಪೀಸಲ್ಲಿ ನೋಡ್ತಾ ಇದ್ದೀರಾ, 3 ಪೀಸಲ್ಲಿ ಫುಲ್ ವೆರೈಟಿ ಸಿಗ್ತಾ ಇದೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. Single single design, single single ಕಾನ್ಸೆಪ್ಟಲ್ಲಿ ಏನೇನು ವೆರೈಟಿ ಇದ್ದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ವೀಡಿಯೋಗೆ ಅನಾರ್ಕಲಿಯಲ್ಲಿ ಏನು ಸ್ನೇಹ ಕೊಟ್ಟಿದ್ದೀರಾ ಜನ, ಮಾರ್ಕೆಟಲ್ಲಿ ಟ್ರೆಂಡ್ ಏನು ನಡೀತಾ ಇದೆ ಆ ಥರ ಅನಾರ್ಕಲಿಗಳು ನಡೀತಾ ಇದೆ. ಜನಗೆ ಇದು ವಿಡಿಯೋ ನೋಡಿದ್ಮೇಲೆ ಜನಗೆ ಗೊತ್ತಾಯಿತು PURE MAL COTTON base ಮೇಲೆ ಆರ್ಟಿಕಲ್ಗಳು ಕಸ್ಟಮರ್ಗಳು ಹೆಂಗೆ ಪರ್ಚೇಸ್ ಮಾಡ್ತಾರೆ ನಿಮಗೆ ಗೊತ್ತಾ? ಆ ಕಡೆ ನೀವು ನೋಡ್ತಾ ಇದ್ದೀರಾ ಕಸ್ಟಮರ್ಗಳು ಲೈವ್ ಆಗಿ ಪರ್ಚೇಸ್ ಮಾಡಿಬಿಟ್ಟು ಹೋಗ್ತಾ ಇದ್ದಾವೆ. ಹೆಂಗೆ ಪರ್ಚೇಸಿಂಗ್ ಇರುತ್ತೆ, ಏನು ಕಾನ್ಸೆಪ್ಟ್ ಇರುತ್ತೆ, ಏನೇನು ವೆರೈಟಿಯಲ್ಲಿ ಡೀಲ್ ಮಾಡ್ತಾ ಇದೆ ಅದು ಎಲ್ಲ ಈ ಕಡೆ ನೋಡ್ತೀರಾ ಅಂದರೆ PURE MAL COTTON variety ಡಿಸೈನ್ಸ್ಗಳು ನೋಡ್ತೀರಾ ಅಂದರೆ ಯುನೀಕಿಂದ ಯುನೀಕ್. ಅದರದ್ದು ಪಾರ್ಸಲಿಂಗ್ ಹೆಂಗೆ ಓಪನ್ ಆಗುತ್ತೆ ಅದನ್ನು ನಾನು ವೀಡಿಯೋಲಿ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಹೆಂಗೆ ಹೆಂಗೆ ಕಾನ್ಸೆಪ್ಟ್ ಇದೆ, ಏನೇನು ಕಲರ್ ಚಾರ್ಟಲ್ಲಿ ಅದು ಅನಾರ್ಕಲಿ ಸೇಲ್ ಆಗ್ತಾ ಇದೆ, ಅದರಲ್ಲಿ ಪಾರ್ಸಲ್ ಟು ಪಾರ್ಸಲ್ ಹೆಂಗೆ ಹೋಗುತ್ತೆ ಅದು ಎಲ್ಲ ಆರ್ಟಿಕಲ್ಗಳು ನಾನು ಆ ವಿಡಿಯೋಲಿ ತೋರಿಸ್ತೀನಿ ನಿಮಗೆ. ಬಟ್ ಇವತ್ತು ಕಾನ್ಸೆಪ್ಟ್ ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಹೊಸ ಹೊಸ ಕ್ಯಾಟ್ಲಾಗ್ ಏನು ಬಂದಿದೆ ಆ ಥರ ಯೂನಿಕ್ ಯೂನಿಕ್ ಕಾನ್ಸೆಪ್ಟ್. ಬಟ್ ಪೀಸಸ್ಗಳು ನೋಡ್ತೀರಾ ಅನಾರ್ಕಲಿಯಲ್ಲಿ ಬರೀ ಅಷ್ಟೊಂದು ವೆರೈಟಿ ಇದೆ. ನಿಮಗೆ ಬರೀ ಸೀಕ್ವೆನ್ಸಲ್ಲಿ ಡಿಸೈನ್ಸ್ಗಳು ಬೇಕಾಗಿದೆ ಆ ಥರ ಅನಾರ್ಕಲಿಯಲ್ಲಿ concept pure mul cotton base ಮೇಲೆ ಯೂನಿಕ್ ಡಿಸೈನ್. ಇನ್ನೂ ಪ್ಯಾಟರ್ನ್ಸ್ ಬೇಕಾಗಿದೆ ಆ ಥರ ಮಲ್ಟಿಪಲ್ ಸೀಕ್ವೆನ್ಸ್ ಜೊತೆಗೆ ವಿತ್ ಬೆಲ್ಟಲ್ಲಿ ಆ ಥರ ಪ್ಯಾಟರ್ನ್ಸ್ ಸಿಗ್ತವೆ ನಿಮಗೆ. ಪಾರ್ಸಲಿಂಗ್ ಹೆಂಗೆ ಓಪನ್ ಆಗುತ್ತೆ, ಕಾನ್ಸೆಪ್ಟ್ ಏನಿದೆ ಅದು ತೋರಿಸಲ್ಲ. ಬನ್ನಿ ಈ ಕಡೆ ನೀವು ಏನೇನು ಕಾನ್ಸೆಪ್ಟಲ್ಲಿ ಆಗುತ್ತೆ, ಪಾರ್ಸಲಿಂಗ್ ಹೆಂಗೆ ಓಪನ್ ಆಗುತ್ತೆ, ಏನೇನು ವೆರೈಟಿ ಸಿಗ್ತಾ ಇದೆ. ಈ ಕಡೆ ಪೂರ್ತಿ ನೀವು ನೋಡ್ತಾ ಇದ್ದೀರಾ ಓನ್ಲಿ ಫಾರ್ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ 2500 ಪ್ಲಸ್ ಡಿಸೈನ್ಸ್ಗಳು ಯಾರಿಗೆ ಬೇಕಾಗಿದೆ ಅಷ್ಟೊಂದು ವೆರೈಟಿ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಸಿಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಅದೇ ಪಾರ್ಸಲ್ಗಳು ಓಪನ್ ಆಗ್ತಾ ಇದೆ. ಅಜಿತ್ ಝೋನಿಂದ ಬಂದು ಪ್ಯಾಕಿಂಗ್ಗಳು, ಕಾನ್ಸೆಪ್ಟ್ಗಳು ಹೆಂಗೆ ಪಾರ್ಸಲಲ್ಲಿ ಓಪನ್ ಆಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ, ಸಿಂಗಲ್ ಸಿಂಗಲ್ ಡಿಸೈನಲ್ಲಿ ಕಾನ್ಸೆಪ್ಟ್ ಹೆಂಗೆ ಬರುತ್ತೆ ನಿಮಗೆ ಗೊತ್ತಾ, ಕ್ವಾಂಟಿಟಿ ಹೆಂಗೆ ಬರುತ್ತೆ. ರಿಯಲ್ ಹೋಲ್ಸೇಲರಲ್ಲಿ ಕ್ವಾಂಟಿಟಿ ನೋಡಬೇಕಾಗಿದೆ ನಿಮಗೆ. ಈ ಕಡೆ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ವೆಸ್ಟರ್ನ್ ಟಾಪಲ್ಲಿ ಬೇಕಾಗಿದೆ ಎಷ್ಟು ಡಿಸೈನ್ಸ್ಗಳು ಇದ್ದಾವೆ. ಈ ಕಡೆ ನೀವು 3 ಪೀಸಲ್ಲಿ ನೋಡ್ತಾ ಇದ್ದೀರಾ, 3 ಪೀಸಲ್ಲಿ ಫುಲ್ ವೆರೈಟಿ ಸಿಗ್ತಾ ಇದೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. Single single design, single single ಕಾನ್ಸೆಪ್ಟಲ್ಲಿ ಏನೇನು ವೆರೈಟಿ ಇದ್ದಾವೆ. ಕಾಟನ್ ಬೇಸ್ ಮೇಲೆ ಕುರ್ತೀಸ್ಗಳು 99 ರುಪೀಸಿಂದ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಸ್ಟಾರ್ಟ್ ಆಗ್ತಾ ಇದೆ. ನೀವು ಅದು ಪಾರ್ಸಲ್ಗಳು ನೀವು ನೋಡ್ತಾ ಇದ್ದೀರಾ, ಎಷ್ಟು ಪಾರ್ಸಲ್ ಇದೆ, ಅದು ಎಲ್ಲ ಪಾರ್ಸಲ್ ಎಲ್ಲಿ ಹೋಗ್ತಾ ಇದೆ? 90% ಕರ್ನಾಟಕ, ಚಿತ್ರದುರ್ಗ ಅಲ್ಲಿ. ಈ ಕಡೆ ನೋಡ್ತೀರಾ ಅಂದರೆ ಚಿತ್ರದುರ್ಗ ಅಲ್ಲಿ ಹೋಗ್ತಾ ಇದೆ. ಯಾವ ಏರಿಯಲ್ಲಿ 52 ಪಿನ್ ಕೋಡ್ ಪ್ಲಸ್ಸಲ್ಲಿ ನಾನು ಇವಾಗ ಸಪ್ಲೈ ಮಾಡ್ತಾ ಇದ್ದೀನಿ. ಮತ್ತು ಅಜಿತ್ ಝೋನ್ದು ಕಾನ್ಸೆಪ್ಟ್ ಏನೇನಿದೆ, ವೆರೈಟಿ ಏನಿದೆ, ವುಮನ್ಸ್ದು 12 product, sari, suit, leggings, jeggings, kurti, palazzo, blouse, dupatta ಎಲ್ಲ ಸಿಗ್ತಾ ಇದೆ. ಕಸ್ಟಮರ್ ಸೆಲೆಕ್ಷನ್ ಮಾಡಿಬಿಟ್ಟು ಈ ಕಡೆ ನೀವು ನೋಡ್ತೀರಾ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಅನ್ಸ್ಟಿಚ್ ಡ್ರೆಸ್ ಮಟೀರಿಯಲಲ್ಲಿ ಆ ಥರ ಹ್ಯಾಂಡ್ ವರ್ಕಲ್ಲಿ ಪೀಸಸ್ ನಿಮಗೆ ಸಿಗ್ತಾ ಇದೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಬ್ಲೌಸ್, ದುಪಟ್ಟ ಎಲ್ಲ ಸೇಲ್ ಆಗ್ತಾ ಇದೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಕಾಟನ್ ಬೇಸ್ ಮೇಲೆ ಸಾರೀಸ್ಗಳು, ಏನೇನು ವೆರೈಟಿ ನಿಮಗೆ ಬೇಕಾಗಿದೆ ಅದು ಎಲ್ಲ ವೆರೈಟಿ ನಿಮಗೆ ಸಿಗ್ತಾ ಇದೆ. ವುಮನ್ಸಲ್ಲಿ 12 ಐಟಮ್ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ. Sari, suit, leggings, jeggings, kurti, palazzo, blouse, dupatta ಎಲ್ಲ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದೆ. ಅಜಿತ್ ಝೋನ್ ಬರೀ ಕನ್ನಡ ಇಲ್ಲ, ಅಜಿತ್ ಝೋನ್ ತಮಿಳಲ್ಲಿ ಇದ್ದಾವೆ, ಅಜಿತ್ ಝೋನ್ ಮಲಯಾಳಿಯಲ್ಲಿ ಇದ್ದಾವೆ, ಅಜಿತ್ ಝೋನ್ ಉಡಿಯಲ್ಲಿ ಇದ್ದಾವೆ. ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕಾಗಿದೆ ಅಜಿತ್ ಝೋನ್ ಸಿಗ್ತವೆ. ಮತ್ತು ನೀವು ಚೂಸ್ ಮಾಡಿ, ನೀವು ಯಾವ ಕಂಪ್ನಿಯಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ, ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ನೀವು ಎಲ್ಲಿಂದ ಸೆಟಪ್ ಮಾಡ್ತೀರಾ, ಒಂದು ಸಲ ವಿಚಾರ ಮಾಡಿ. ನಾನು 101% ಆದರೆ ಸೂರತ್ತಲ್ಲಿ ಬರ್ತಾ ಇದ್ದೀರಾ ಅಂದರೆ ಅಜಿತ್ ಝೋನ್ ವಿಸಿಟ್ ಮಾಡಿ. ಯಾಕೆ ಅಜಿತ್ ಝೋನಲ್ಲಿ ಲುಕಿಂಗ್ ಮತ್ತು ಟಚಿಂಗ್ ಫ್ರೀ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.